ಅಲ್ಲಿ ನಾ ಬಂದೇನಿ, ಇಲ್ಲಿ ನೋಡಿ. ಅತ್ತೆ, ಗಾಡಿ ಅಲ್ಲಿ ಗಾಡಿ ಇಲ್ಲಿ ನೋಡಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತು ಸಂಗೀತಾಳ ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟು ಇಷ್ಟಪಟ್ಟು ನೋಡ್ತಾ ಇದ್ದೀರಾ ನೀವೆಲ್ಲ. ಇವತ್ತು ಗಡಿಬಿಡಿ ಮಾಡ್ಕೋತ ಈ ಲಾಗ್ ಒಳಗೆ ನಾ ಏನೇನು ಮಾಡ್ತೀನಿ, ನನ್ನ ಜೊತೆ ನೀವು ರೆಡಿ ಇದ್ದೀರಿ ನೋಡಾಕ? ನೋಡಿ, ಗಿಡದ ಕಡೆ ಬಂದ ಗಿಡಗಳ ಜೊತೆ ಆ ನಿಲ್ಲೋ ಖುಷಿನ ಬೇರೆ ಇರ್ತೈತಿ. ಎಷ್ಟು ಚಂದ ಅನಿಸ್ತಾ ಇದೆ. ಮನೆ ಒಳಗೆ ಹಾಯ್ ಹಾಯ್ ಮಾಡ್ತಿದ್ದೆ, ಈಗ ಹೊರಗೆ ಬಂದು ಹಾಯ್ ಮಾಡ್ತಾ ಇದ್ದೀನಿ. ಇವು ಇವು ಎಷ್ಟು ಖುಷಿ ಕೊಡ್ತಾವಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಖುಷಿ. ನನಗೆ ಎಲೆ, ನನಗೆ ಗಿಡ, ಹೂವು ಎಲ್ಲ ನೋಡಿದ್ರೆ, ಆಮೇಲೆ ಮಣ್ಣಿನ ವಾಸನೆ, ಮಣ್ಣಿನ ವಾಸನೆ ಅಂತೂ ಭಾಳ ಘಮ ಘಮ ಇಷ್ಟ. ಮತ್ತು ಸ್ವಲ್ಪ ಕೆಲಸಗಳು ಅದಾವ, ನಾ ಕೆಲಸ ಮಾಡ್ಕೋತೇನೆ ಈಗ. ಮತ್ತು ಇಲ್ಲೇ ಮಾತಾಡ್ಕೊಂತ ನಿಂತೆ ಅಂದರೆ ಟೈಮ್ ಹೋಗಿದ್ದು ಗೊತ್ತಾಗಲ್ಲ. ಇವತ್ತು ಯಾವ ವಾರ ಗೊತ್ತಾ? ಶನಿವಾರ, ಆಂಜನೇಯ ಸ್ವಾಮಿ ವಾರ, ಹನುಮಾನ್ ವಾರ. ಬನ್ನಿ. ಗುಡ್ ಮಾರ್ನಿಂಗ್ ಚಿನ್ನಿ.
ಹಾಯ್, ನಮಸ್ಕಾರ.
ಹೌದು, ಟೈಮ್ ಆಗೈತ್ಲ, ಬಾ ನೋಡೋಣ. ಸುಜಾತ ಮಾತಾ.
ಸುಜಾತ ಮಾತಾ.
ಮತ್ತೆ ಏನೀಗ ದಸರಾ ಹಬ್ಬದೆಲ್ಲ ಕ್ಲೀನಿಂಗ್ ಮಾಡ್ಕೊಳತಿ? ಇಲ್ಲಿ ನೋಡಿ, ಬಾಬು ಅಣ್ಣ, ಬಾಬು ಅಣ್ಣ, ನಮ್ಮ ಅತ್ತೆಗೆ ಚಾ ಮತ್ತು ಖರಿ ಕೊಡ್ತಾ ಇದ್ದೀನಿ. ನೀವು ತೊಗೊಂಬಂದಿದ್ದು ಭಾಳ ಇಷ್ಟಪಟ್ಟು ತಿಂತಾರ. ನಮ್ಮ ಅತ್ತೆ ಎಷ್ಟು ಪ್ರೀತಿ ಮಾಡಿದ್ರಿ ನಿನ್ನೆ ಅವರಿಗೆ. ಅತ್ತೆ ಖಾರಿ ಮತ್ತು ಚಾ ತಿನ್ಸೋದ ನನ್ನ ಕಣ್ಮುಂದೆ ಬರ್ತಾ ಇದೆ. ನಮ್ಮ ಅತ್ತೆಗೆ ಕೊಡ್ತೀನಿ. ನೋಡಿ, ನಮ್ಮ ಮನೆ ಒಳಗೆ ಇವತ್ತು ಹೀರೆಕಾಯಿ, ಇಲ್ಲಿ ನೋಡಿ, ಹೀರೆಕಾಯಿ ಕಟ್ ಮಾಡ್ತಾ ಇದ್ದಾಳ ಸುಜಾತ. ಚಪಾತಿ ಹಿಟ್ಟು ರೆಡಿ ಅದ. ಮತ್ತೆ ಸಮೂನ್ ಡಬಾ ಐತೆ ಅಂತ ಡಬಾದ ಮಾಡಕ್ಕೆ ರೆಡಿ ಅದೇವು ನಾವು. धरिला धरिला पंढरीचा चोर. ನಾನು ಹುಡ್ಕ್ಯಾಡ್ಕೊತ ಕೂತಿದ್ದೀನಿ, ಒಳಗೆ ಮುಚ್ಕೊಂಡು ಬಂದು ನನ್ನ ಲಾಗ್ ನೋಡ್ಕೊ ಕೂತಾರ ನೋಡಿ. ನೋಡಿದ್ರ? ಮತ್ತು ಲಾಗ್ ಮತ್ತೆ ಏನೋ ಹಾಕ್ತಾ ಇದ್ದಾರೆ ಮೆಸೇಜ್. ಇಲ್ಲಿ ನೋಡಿದ್ರ? ಮತ್ತೆ ಏನೋ ಇಷ್ಟು ಇಷ್ಟು ಚಿಟ್ಟಿ ತುಂಬ ಬರೆದು ಇಟ್ಕೊಂಡಾರ ನೋಡಿ. ನೋಡಿದ್ರ? ಹಾಂ, ಹಿಂಗೆ ಮಾಡ್ತಾರೆ ನೋಡಿ, ಯಾವಾಗಲೂ ತನ್ನ ತಲೆ ಕೆಲಸ ಹಚ್ಕೋತ ಇರ್ತಾರೆ. ಮಾ, ನಿಂದ ಡಬಾ ಐತೆ ಅಂತ ಇವತ್ತ? ಹೌದಾ? ಲೈಬ್ರರಿ ಕೂಡ್ತೀಯ? ಮತ್ತೆ ಎಷ್ಟು ಗಂಟೆಗೆ ಬರ್ತೀ? ಹಾಂ, ಆಯ್ತು ತಗೋ. ಆಮೇಲೆ ಈಗ ಎಷ್ಟು ಗಂಟೆಗೆ ಬಿಡ್ತಿ?
ತಲೆ ಹಿಂಗೆ ಕರ್ಕೊಂಡ್ರಿ.
ನನ್ನ ಅಭಿಮಾನಿ ದೇವ್ರು ಹೇಳ್ಯಾರ, ಕೂದ್ಲಾ ಬಿಟ್ಟು ಅಡ್ಗೆ ಮನ್ಯಾಗ ಬರೋದಿಲ್ಲ, ಕೂದ್ಲಾ ಬಿಟ್ಟು ಬಂದ್ರ ನಿಮಗ ಕಮೆಂಟ್ ಮಾಡ್ತೇವೆ ನೋಡ್ರಿ ಅಂತ ಹೇಳ್ಯಾರ. ಅದಕ್ಕೆ ಹಿಂಗ್ ತಲೆ ಕಟ್ಕೊಂಡ್ ಸಾಯಿಬಾಬಾ ತರ ಹಿಂಗ್ ಮಾಡ್ಕೊಂಡ್ ಹಿಂಗ್ ಹಿಂಗ್ ಮಾಡ್ಕೊಂಡ್ ಚಾಲೋ ಆಯ್ತು ಈಗ ಡ್ಯೂಟಿ. ಚಪಾತಿ.
ಏನಾಯ್ತು?
ಚಪಾತಿ ಮಾಡೋ ಕೆಲಸ. ಚಪಾತಿ ಮಾಡಕ್ ಇಟ್ಟಿ ಮುಗ್ದ ಹೋತ್ ನೋಡು. ಜಿ ಮುಗಿಯೋ ಮಟ ಇಲ್ಲಿಂದ ಅಡ್ಯಾಡೋದಿಲ್ಲ. ಮತ್ತೆ ಎಲ್ಲ ಫುಲ್ ಗರಂ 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 ಆಗಿರ್ತೈತಿ ಹೊಟ್ಟೆ ಒಳಗೆಲ್ಲ ಗರಂ, ಇಲ್ಲೆಲ್ಲ ಸೆಕೆ ಸೆಕೆ ಫುಲ್ ತಲಿ ಎಲ್ಲ ಬೆವರ. ಚಪಾತಿ ಇಷ್ಟು ಮಾಡೋ ಮಟ. ಚಲೋ ಐತಿ ಹೆದ್ರಿಗೆ. ಹಾ, ಭೂತಿಂದಿತ್ತಂತ ಪಿಕ್ಚರ್ ಹೆಸರೇನು?
ತುಂಬಾಡ್.
ತುಂಬಾ.
ತುಂಬಾಡ್.
ತುಂಬಾಡ, ಹೌದಾ? ಯಾವ ಭಾಷೆ ಒಳಗದ?
ಹಿಂದಿ.
ಹಾಂ, ಇವತ್ತು ಪೋಸ್ಟಿಂಗ್ ಎಷ್ಟು ಗಂಟೆಗೆ ಬರ್ತಿ?
ಈಗ ಬಿಡ್ತೇನೆ ಅಷ್ಟ.
ಹೌದು, ಶಾಂಭವಿ ಸಾಯಂಕಾಲ ಮಟ್ಟ ಲೈಬ್ರರಿ ಒಳಗೆ ಇರ್ತಾ ಅಂತ.
ಹಾಂ.
ನೋಡಿ, ತನಗಾಗ್ಲಿಕ್ಕೆ ಯಾವ ರೀತಿ ಪ್ಲೇಟ್ ಒಳಗೆ ಹಾಕಿಟ್ಟಿದ್ದೀವಿ. ಸಮೂಹ ತಿನ್ಸೋದದ ಈಗ ಟೈಮ್ ಆಗೈತಿ. ಮತ್ತು ಅವು ಡಬ್ಬ ಬೇಕಂತ ಅದಕ್ಕೆ ಡಬ್ಬಾನು ಅದು ಪಲ್ಯ ಭಾಳ ಬಿಸಿ ಐತಂದ್ರೆ ಮುಚ್ಚಳ ಬಿಸ್ತದಂತ ನೀರಾಗ ಹಾಕಿಟ್ಟಿದ್ದೀವಿ. ಮತ್ತು ತಿಂಡಿ ಮಾಡ್ತಾ ಇದ್ದಾರೆ ಇವ್ರ. ನಿನ್ನೆ ಮಂಜುನ ಫೋನ್ ಮಾಡಿದ್ದ, ಅದ ಬರ್ತೇನಿ ಅಂತಂದು. ಆಯ್ತು ಬಾ ಅಂತಂದು. ಆಮೇಲೆ ಬಂದಮೇಲೆ ಭೇಟಿ ಆಗ್ತೇನೆ ನಾವು. ನೋಡಿ, ಶಾಂಭವಿ ತಿಂಡಿ ಮಾಡಲಿಲ್ಲ ಇದೀವಿ. ಏನೋ ಕೆಲಸ ಐತೆ ಅಂತ ಪಾಪ ಟೈಮ್ ಆಗೈತೆ ಅಮ್ಮ, ನನಗೆ ತಿಂಡಿ ಮಾಡಕ್ಕೆ ಟೈಮ್ ಇಲ್ಲ ಅಂತ. ಅಟ್ಲೀಸ್ಟ್ ಬಾಳೆಹಣ್ಣಾದ್ರೂ ತಿಂತಾಳೆ ನೋಡೋಣ.
ಬಾಟ್ಲಿ ನೀ ತುಂಬಿರಿ ಬಾ.
ಅಜ್ಜಿ ಎಲ್ಲದ ನೋಡಮ್ಮ.
ಹಾಂ.
ಅಜ್ಜಿ ಬರ್ತಾ ಲಕ್ಷ್ಮಿ.
ಬಾಯ್.
बाय. बाय. नाश्ता तरी केला? हा, सगळ्यांना जाऊन या बाबा. बाय.
ಪಾಪ ಏನೇನೇನೇನು ದವಾ ರೆಡಿ ಮಾಡಿ ತುಂಬ್ಕೊಡ್ತಾ ಇದೀನಿ. ಇಲ್ಲಿ ನೋಡಿ, ಏನು ತಿನ್ನಾಕೊಟ್ಟೆ ನೋಡಿ. ಅಕ್ಷದ ಭಾಳ ಇಷ್ಟ ಅಂತ ಮತ್ತು ಖಾರ ಇತ್ತು, ಮತ್ತು ತಿನ್ನುವ ಅಂತ ಕೊಟ್ಟೆ. ಮನೆಗೆ ಹೋಗಿ ಬರ್ತೇನೆ ಅದ ನೋಡ್ರಿ. ಮತ್ತು ಪಟ್ನ ಹೋಗಿ ಬರ್ತಾ ಅಂತ ಓಡಿ ಫಾಸ್ಟ್ ಫಾಸ್ಟ್ ಅವರಿಗೆ ನೋಡ್ಕೋತ ಕೊಡ್ತಾರೆ. ಅತ್ತೆ ವಿಡಿಯೋ ಬಗಾತೆ. ಮೊದಲು ಸಣ್ಣಾಗಿದ್ದಾಗ ಹಿಂಗೆ ಮಾಡ್ತಿದ್ರಲ್ಲ, ಪೂರ್ಣ ಮುಂದೆ ಎಲ್ಲ ಹಿಂಗೆ ಮಾಡತ್ತೀರಿ ಈಗ.
ಎಷ್ಟು ರುಚಿ ಐತೆ, ಎಷ್ಟು ರುಚಿ ಐತೆ.
ಅದ ಅನ್ನತ್ತಿದ್ರ ಶಾಂಭವಿ ಎಲ್ಲ ಬಿಚ್ಚಾವ ನೋಡಮ್ಮ ಇವ ಅಂತ.
काय चपात्या अलग करते बाबा. भर भर हा खाल्लं त्या.
ಅತ್ತೆ ಅತ್ತೆ ಸುಜಾತ ತಗೊಂಬಂದ್ರು ನೋಡಿ ಚಿನ್ಮುರಿ. ಮನೆಗೆ ಹೋಗಿ ಬಂದ್ಲು. ಇನ್ನು ಪಾಪ ಕಸ ಗುಡ್ಸೋದೈತಿ, ಇನ್ನು ಕೆಲಸ ಅದಾವಕಿನ್ನು ಅಂತ ಕಸ ಗುಡ್ಸ್ ಇಲ್ಲ, ಕಸ ಗುಡ್ಸ್ಕೊ ಬಾ ಮೊದ್ಲು. ಕಸ ಬಯತಾರ ನೋಡಿ ಇವ್ರ. ಸುಜಾತ ಮತ್ತೆ ಎಲ್ಲಿ ಹೋದ್ರೆ ಯಾಕೆ ಕಳ್ಸಿದೆ ಅಂತ ಇವ್ರ. ಮತ್ತು ನಾ ಅಂದೆ ಸಾಡಿ ತೊಳ್ದಿಲ್ಲ ಅಜ್ಜಿದ. ಅವಳಿಗೆ ಬೈಯೋದಾಯ್ತು ಸುಜಾತಾಗ, ಸಾಡಿ ತೊಳಿವಾ ಅಂತ ಅನ್ನತೇನಿ. ಬಾಂಡೆ ಇದೆಲ್ಲ ತೊಳೆದು ತೊಳಿತೇನೆ ಆಂಟಿ ಅನ್ನತ್ತಾರ, ಖರೆ ಅಜ್ಜಿ ಕೇಳೋದಿಲ್ಲಲ್ಲ. ಅವ್ರ ಅಮ್ಮನ ಜಗಳ ಆಗತೈತಿ ಅಂತ ಮನ್ಯಾಗ. ಸುಜಾತನ ಅಲ್ಲಿ ನೋಡ್ರಿ ಹೆಂಗೆ ಓಡಾತಾಳ, ಎಷ್ಟು ಫಾಸ್ಟ್ ಐತ್ರಿ ನಮ್ಮ ಗಾಡಿ.
ನೋಡಿ, ಬೈದು ಪಾಪ ಸಾಡಿ ತೊಳ್ಯಾಕ ಹಾಕಿದೆ ಆಕಿಗೆ. ಅಜ್ಜಿ ಹೇಳಿದೆ, ಮಾ ತೊಳೆದು ಹಾಕುವ ಅನ್ನತ್ತೆ. ಪಾಪ ತೊಳಿತ ಟೈಮ್ದಾಗ ತೊಳೆದ ಸಾಡಿ ಹಾಕಾಕ. ಮತ್ತು ಅಜ್ಜಿ ಈ ಕಡೆ ಹೊರಗೆ ಹೋಗಾಕ. ಇಲ್ಲಿ ನೋಡಿ, ಹೊರಗೆ ಹೊಂಟ್ರು ನೋಡಿ. ನೋಡ್ರಿ, ಹಾಂ, ಹೋದ್ರೇನಿಲ್ಲ ಅಜ್ಜಿ ಕರೆಕ್ಟ್ ಹೊರಗೆ? ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಮ್ಮ ಅತ್ತೆ ಹೇಳಿದ್ನೇನಿಲ್ಲ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಹಿಂಗೆ ತೊಳೆದು ಹಾಕಿದ್ಮೇಲೆ ಹಿಂಗೆ ನೋಡಾಕ ಹೋಗ್ತಾರ ಅವ್ರ. ಇಲ್ಲಿ ನೋಡಿ. ಮೇಡಮ್ ಚಾ ಮಾಡಿದೆ, ಕುಡಿಯುವ ಪಟ್ನ ಮತ್ತು ಕೆಲಸ ಮಾಡ್ಕೊಂತ. ಮತ್ತು ನನಗೂ ಚಾ ಇದೆ ಇಲ್ಲಿ, ನಾನು ಕುಡಿತೀನಿ. ಇಲ್ಲಿ ನೋಡಿ, ಮನೆ ದೇವ್ರ ಸಾಡಿ ಒಣಗಾಕತ್ತದ. ಅತ್ತೆ, काय करायला ಅತ್ತೆ? ಅತ್ತೆ, काय करायला सा? बरं खावा.
बघ्या.
सोडा.
भिजायला ठेवले.
हा.
एक सकाळपर्यंत.
होय.
चादर नव्हते घाला, बस भिजू घालू नकोस ग बाय म्हणून बोललं.
काय करा?
आता जे खाल्लं ते ग बाय.
खावा ते खारी खाल्लायचा. ಪಾಪ ಎಷ್ಟು ಜೀವಾಸನ ಮಾಡ್ಕೊಳತೈತಿ ನೋಡಿ, ಏನು ಮಾಡ್ತೀರಾ? ಅಜ್ಜಿ ಆ ಕಡೆ ಬಾಳೆಹಣ್ಣು ಹೊಡ್ಯಾತಾರ, ಈ ಕಡೆ ಮೇಡಮ್ ಚಹಾ ಕುಡಿಯತ್ತಾರ. ನಂಗೆ ಚೂಡ ಮಾಡೋದಿದೆ ಈಗ, ಭಾಳಷ್ಟು ಕೆಲಸ ಅದಾವ ನನ್ನ. ಏನು ಮಾಡಲಿ ಹೇಳಿ ನೋಡೋಣ. ನನ್ನ ಚಿನ್ನು ಮ್ಯಾಲೆ ಕೂತಾರ, ನಾ ಇಲ್ಲಿ ಕೂತಿದ್ದೀನಿ, ನಾ ಚಟ್ಪಡಿಸ್ತಾ ಇದ್ದೀನಿ ಚಿನ್ನು ಸಲುವಾಗಿ. ಹಾಂ, ಯಾಕೆ ಹಿಂಗೆ ಮಾಡ್ತಾರೇನೋ, ರಜೆ ಇದ್ದಾಗೂ ಮೇಲೆ ಕೂಡ್ತಾರ. ಅವ್ರ ಸಲುವಾಗಿ ಎಷ್ಟು ಚಟ್ಪಡಿಸ್ತಾ ಇರ್ತೀನಿ ಅಂತ ಗೊತ್ತಾಗಲ್ಲ. ಈಗ ಯಾಕೆ ಹೋಗಿ ಕೂತಿದಾರ ಮೇಲೆ? ಇವ್ರದ್ದು ಚಾಡಿ ಹೇಳ್ದೆ, ನನಗೆ ಬಿಟ್ಟು ಮ್ಯಾಲೆ ಕೂತಾರ ನೋಡ. ನಂಗೆ ಇರಾಕ ಆಗುದಿಲ್ಲ ಅವ್ರಿಗೆ ಬಿಟ್ಟ. ಮನ್ಯಾಗಿದ್ರೆ ಅಂದ್ರೆ ನನ್ ಕಣ್ ಮುಂದೆ ಇರಬೇಕು, ನಾ ಬೈಕೋತ ಇರಬೇಕು, ಚುಡಾಯಿಸ್ತಾ ಇರ್ಬೇಕು ನಂಗೆ. ಹಂಗಿಷ್ಟ ನಂಗೆ.
ಹೋಗಿ ಬರ್ಬೇಕ್ರಿ.
ಮತ್ತೆ ಅಜ್ಜಿ ಕೂತಾರಲ್ಲ ಅಲ್ಲಿ, ಹೆಂಗ್ ಹೋಗ್ಲಿ?
ಆಜು ಕುಂಡ್ರಸ್ ಹೋಗಿ ಬರ ಸ್ವಲ್ಪ.
ನೀ ಅಜ್ಜಿಗೆ ಹಿಡ್ಕೊಂಡು ಕೊಡ್ತಿ?
ಅಂಕಲ್, ಅಂಕಲ್, ಆಂಟಿ ಹಾದಿ ನೋಡ್ತಾರ. ಆಂಟಿ ಎಷ್ಟು ಹಾದಿ ನೋಡ್ತಂದು ನಿಮ್ಮ ಕಾಣ್ಬೇಕದವ್ರಿ.
ಇನ್ನೊಂದು ನಿಮಿಷ.
10 ನಿಮಿಷ ರೀ.
ನೋಡಿದ್ರ, ಈ ಹಕ್ಕಿ ಇಲ್ಲಿ ಚಡ್ಪಡಿಸತೈತಂತ ಹೋಗಿ ಹೇಳಿ ಬಂದಾಳ ನೋಡಿ ಇವರಿಗೆ. ಹಾ, ಕಬೂತರ್ ಜಾ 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 ಕಬೂತರ್ ಜಾ ಕಬೂತರ ಕೊಟ್ಟು ಬಂದಿ ಚಿಟ್ಟಿ. कबूतर जा जा जा, पहले प्यार की पहली चिट्ठी साजन को दिया. ನೋಡಿದ್ರ, ನನ್ನ ಸಾಜನ್ಗ ಹೇಳಿ ಬಂದಳು. ಹಿಂಗಂತೈತ್ ನೋಡ್ರಿ, ಏನು ಮಾಡ್ತೀರಾ? ಅಟ್ಯಾಚ್ಮೆಂಟ್, ಈ ಸಂಬಂಧ ಗಂಡ ಹೆಂಡ್ತಿದ್ ಇರ್ತದಲ್ಲ, ಬಹಳ ಸ್ಪೆಷಲ್ ಇರ್ತೈತಿ. ಒಬ್ರಿಗೆ ಬಿಟ್ಟಿರ್ದ ಇರೋದ ಅಲ್ಲ ಇದ. ಮನೆ ಒಳಗಿದ್ರ ಅಂತೂ ಏನು ಹೇಳೋದೇನಲ್ಲ, ಇಬ್ರು ಒಬ್ರು ಒಬ್ರ ಸಲುವಾಗಿ ಚಡ್ಪಡಿಸ್ತಾ ಇರ್ತೀವಿ. ಎಲ್ಲಿ ದೂರ ಇಲ್ಲ, ಮೇಲೆ ಕೂತಾರ ಖರೆ ನನ್ನ ಜೀವ ನನಗೆ ಇದನ್ನ ಆಗ್ತಾ ಇಲ್ಲ ನನ್ನ ಚಿನ್ನನ್ ಸಲುವಾಗಿ. ಯಾಕ್ರಿ ಚಿನ್ನು, ನಿಮ್ಗೆ ಇಷ್ಟು ಪ್ರೀತಿ ಮಾಡ್ತೇನ, ನೀವು ನನಗೆ ಯಾಕೆ ಅಷ್ಟು ಮಾಡ್ತೀರಾ?
ಇವ್ರು ಬಂದು ಏನು ಹೇಳಿದಾರ್ರಿ? ಕಬೂತರ್ ಕಡೆ ಚಿಟ್ಟಿ ಕೊಟ್ಟು ಕಳ್ಸಿದೆ ಅಲ್ಲ, ಹಾ, ಏನಂತ ಹೇಳೈತಿ ಕಬೂತರ್? ಏನಂತ ಹೇಳೈತಿ? ಹಾ? ನೋಡಿ, ಜೀವನ ಸಮಾಧಾನ ಅಂತ ಏನ ಅದಾವ ನೋಡ್ರಿ. ಮತ್ ನಂಗೆ ಚಿನ್ನು ನೋಡಿದ್ಮೇಲೆ ನಂಗೆ ಸಮಾಧಾನ ಆಗತೈತ್ಲ. ಇಲ್ಲಿ ನೋಡಿ, ಎಷ್ಟೊಂದು ಕಾಳಜಿ ಮಾಡಿದ್ರು ಸಹಿತ ಚೂಡಾದೆಲ್ಲ ಮಾಡೋಣ ಅಂತ ಕಾಳಜಿ ಮಾಡ್ತಾ ಇದ್ದೀನಿ. ಪುಟಾಣಿ ಎಷ್ಟ ಅದಾವ ನೋಡ್ರಿ, ಏನ್ ಮಾಡ್ಲಿ ಓ ದೇವ್ರಿ, ಪುಟಾಣಿ ಎದುರು ತಂದು ಹೋಗಿ ಇಲ್ಲಿ ನೋಡಿದ್ರ ಹಿಂಗಾಗ್ತದ. ಏನ್ ಮಾಡೋದು ಹೇಳಿ ನೋಡೋಣ. ಪುಟಾಣಿ ಸ್ವಲ್ಪ ಹಾಕಿ ಚೂಡ ಮಾಡೋದು. ಈಗ ಒಂದ್ಸರಿ ಶೇಂಗಾ ಇರಲ್ಲ, ಒಂದ್ಸರಿ ಪುಟಾಣಿ ಇರಲ್ಲ. ಹಿಂಗಾದ್ರೆ ಹೆಂಗೆ ಹೇಳಿ ನೋಡೋಣ. ಯಾಕೆ ಹಿಂಗ್ ಮಾಡ್ತಾ ಇದ್ದೀನಿ? ಎಲ್ಲ ಮಾಡೋದಂತ ತಯಾರಿ ಮಾಡ್ಕೋತೀನಿ. ಮತ್ತೆ ಎಲ್ಲ ಸಾಹಿತ್ಯಗಳು ಇಲ್ಲಾಂದ್ರೆ ಹೆಂಗ್ ಚೂಡ ಮಾಡೋದ್ರಿ? ಏನ್ ಇಲ್ಲೇ ಬಾಜುಕ ಇಲ್ಲೇ ನಮ್ಮ ಮನೆಯೊಳಗೆ ಒಂದು ಅಂಗಡಿ ತೆಗೆದು ಬಿಡ್ಲಿ. ಈಗ ಅಜ್ಜಿಗೆ ತಿನ್ನಾಕ ಎಲಿ ಇಲ್ಲ, ಮತ್ತೆ ಎಲಿ ತಗೊಂಬರ್ಬೇಕ. ಎಷ್ಟೊಂದು ಏನೇನೋ ಏನಂತ ಈ ತಲೆ ಒಳಗೆ ಇಟ್ಕೊಳ್ಳಿ. ನೋಡಿ, ಚೂಡ ನಡ್ದದ. ಮತ್ತೆ ಚಿನ್ನಗಿನ ನಮ್ಮ ರೆಡಿ ಅದಾವ ಇಲ್ಲಿ. ಮತ್ತೆಲ್ಲ ಮಾಡ್ಕೋತೀನಿ ಪಟ್ ಪಟ್ ಪಟ. ಅತ್ತೆಗೆ ಊಟನೂ ಕೊಡೋದದ, ಟೈಮ್ ಆಗೈತಿ. 12 ಗಂಟೆ ಆಗ್ಲಿಕ್ಕೆ ಬಂದದ. ಅತ್ತೆ ಚಟ್ಪಡಿಸ್ತಾ ಇದಾರ, ನಿದ್ದೆ ಬಂದೈತಿ. ಊಟ ಮಾಡಿಲ್ಲ ಅಂತ ಅವ್ರ ಜೀವಲಾನಿ ತಸ್ಗೆಲ್ಲ ಅವ್ರ. ಟೈಮ್ 12 ಗಂಟೆ ಆಗೈತಿ ಈಗ.
ತೋರ್ಸಿನ ಊಟ ಮಾಡಿ.
ತೋರಿಸಿದೀರ? ಯಾಕಂದ್ರೆ ಅವ್ರದ್ದು ಊಟ ಟೈಮ್ ಆಗೈತಿ. ಈಗ ಚಟ್ಪಡ್ಸತ್ತಾರ, ನಿದ್ದೆ ಬಂದೈತೆ ಅವ್ರಿಗೆ. ಟೈಮ್ ಆತ್ಲ, ಬೆಳಿಗ್ಗೆದಿಂದ ಎದ್ದಾಗಿಂದ ಮಲ್ಕೊಂಡಿಲ್ಲ. ಈಗ ಊಟ ಕೊಟ್ಟನಿಂದ ಮಲ್ಕೋತಾರೆ ಈಗ. ನೋಡಿ, ಚೂಡ ರೆಡಿ ಆಗ್ತಾ ಇದೆ. ಯಾರಿಗೆ ಇಷ್ಟ ರೀ ಚೂಡ? ಎಲ್ಲರಿಗೂ ನಿಮಗೆಲ್ಲ ಇಷ್ಟ ಚೂಡ? ನೋಡಿ, ಒಂದು ಕೈಯಾಗ ಮೊಬೈಲ್, ಒಂದು ಕೈಯಾಗ ವಿಡಿಯೋ, ಒಂದು ಕೈಯಾಗ ಸ್ಪೂನ್ ಹಿಡ್ದಿದ್ದೀನಿ, ಒಂದು ಕೈಯಾಗ ಮೊಬೈಲ್ ಹಿಡ್ದಿದ್ದೀನಿ, ಎಲ್ಲ ವಿಡಿಯೋ ಮಾಡ್ತಾ ಇದ್ದೀನಿ. ಹಾಂ, ಏನ್ರಿ ಚಿನ್ನು? ನನ್ನ ಚಿನ್ನು ಏನೋ ಕರೆಯದ ನೋಡಿ. ಈಗ್ಯಾರ ಅವ್ರಮ್ಮನ ದಾರಿ ಕಾಯ್ತಾರ. ಮೋಸ್ಟ್ಲಿ ಅವ್ರಮ್ಮ ಸಾಡಿ ಕಡೆ ಹೋಗಿರ್ಬೇಕು.
ಒಳ್ಳೆ.
ಅಲ್ಲೇ ಅದಾರಲ್ಲ, ಅದ ಸಾಡಿ ಏನಾದರೂ ಹಿಂಗೆ ಜಾಡ್ಸೋದು, ಕ್ಲೀನ್ ಮಾಡೋದು ಮಾಡ್ತಿರ್ತಾರೆ. ಕೇಳ್ತಾರ ನೋಡಿ, जेवलास काय बाबा ಅಂತ.
काय करा बाबा, आज काय बड्डे बोलतोय बाय.
जेवून झोपा ಅಂತ ಹೇಳ್ರಿ.
आता जाणार होतं. हा हा.
ಚೂಡ ಹಂಗ ಗೊತ್ತೈತಿ ಮಾಡೋದು, ಅಳ್ಗಾಡ್ಸೋಕನು ಟೈಮ್ ಇಲ್ಲ ನಂಗೆ. ಇಲ್ಲಿ ರೆಡಿ ಮಾಡಿ ಇಟ್ಟು ಹೋದೆ. ನನ್ನ ಚಿನ್ನು ಹೋಗ್ತಾ ಇದಾರ. ಮತ್ತೆ ಈಗ ಬಾಗ್ಲ ತೆಗ್ಯಾಕ ಹೋಗ್ಬೇಕೇನೋ, ಬಾಗ್ಲ ಗೇಟ್ ಬಾಲ ಹಾಕಕ್ ಕರೀತಾರೇನೋ ಈಗ, ಗೇಟ್ ಬಾಲ ಹಾಕ್ಬಾ ಅಂತ. ನೋಡೋಣ. ಹೋಗೋ ಟೈಮ್ದಾಗ ಎಷ್ಟು ಜೀವಾಸನ ಮಾಡ್ಕೋತಾ ಇದಾರ. ಇಲ್ಲೇನೋ ಮಾಡೋರಿಗೆ ಗುದ್ದಾಡವ್ರು ಮತ್ತೆ. ವರುಣ್, कसा आहेस? बरा आहेस की नाही? ನೋಡಿ, ಹೋಗೋ ಟೈಮ್ದಾಗ ಏನು ಕೆಲಸ ಮಾಡ್ಕೋತ ಕೂತ್ರು.
ರೀ, ಅತ್ತೆ कुठं बांधणार ಅನ್ನತ್ತಾರ ನೋಡಿ. ते कुठं बांधणार ಅಂತ. ಏನ್ ಪೂಜಾಗ ಪಾಪ ಕೆಲಸ ಹಚ್ಬಿಟ್ಟಿದ್ದೀರಾ? ನೀವೊಂದು ಕೆಲಸ ಮಾಡ್ತೀರಾ ಮತ್ತು ಪೂಜಾ ದೀದಿಗೂ ಕೆಲಸ ಹಚ್ತಾ ಇದ್ದೀರಾ? ಆ ನಾನು ಇಲ್ಲಿ ಅತ್ತೆ ಊಟ ಕೊಡೋದೈತಿ, ಒಳಗೆ ಚೂಡ ಮಾಡೋದು ಬಿಟ್ಟು ನಾ ಬಂದು ನಿಂತಿದ್ದೇನೆ. ನನಗೆ ಕೆಲಸ ಹಚ್ಬಿಟ್ಟಿದ್ದೀರಾ? ಏನ್ರಿಪ್ಪ ನೀವು? ನೋಡ್ಕೋತ ನಿಂತಾರ. ಮನೆ ಸಲುವಾಗಿ, ಈ ಸಂಸಾರ ಸಲುವಾಗಿ ಅಲ್ಲಿ.
ओढ ओढ जरा.
केवढं होते तेवढं बांधा पूजा, चालतंय. हां.
दोन दोन गाठ.
दोन.
होय, सोडतो.
हां, झालं की बरोबर झालं, झालं झालं. पूर्ण वाकलेलं ते. नको नको, छान आहे, छान आहे. आता आणि आलं की दसरा. नाही नाही, वरडायचं आता, काढायचं आता, कट करायचं नाही. होय होय, आणि दसऱ्याला पण आता सगळे घेऊन जातात येऊन. आलं की दसरा. हां हां.
मला वाटते
ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಅಲ್ಲಿ ನಾ ಬಂದೇನಿ, ಇಲ್ಲಿ ನೋಡಿ. ಅತ್ತೆ ಗಾಡಿ ಅಲ್ಲಿ ಗಾಡಿ. ಇಲ್ಲಿ ನೋಡಿ, ಈ ಕಡೆ ನಾವು ಹೊರಗೆ ಬಂದ್ರೆ ಹಿಂಗೆ ಮಾಡ್ತಾರೆ ನೋಡಿ ಇವ್ರು. ಬಾಗ್ಲ ತೆಗ್ದಿದ್ ನೋಡಿ, ತಾನ ಗಪ್ಚೂಪ ಎದ್ದು ಬರತಾರ ನೋಡಿ. ಇಲ್ಲಿ ನೋಡಿ, ಗೊತ್ತಿಲ್ದ ಬಂದಾರ ನೋಡ್ರಿ ಇಲ್ಲಿ. ಇಲ್ಲಿ ನೋಡಿ.
खालती तिथं उतरून आलो मी, पडला तर खालती धरलं तर ते अंगात ताकद नाही ना. नाही आहे, पण ते चुकतंय ना.
ಕಾರ್ ಬಂದು ನಿಂತದ. ಚಿನ್ನೂನ್ ಕೆಲಸ ಮುಗೀತು, ಕಾರ್ ಬಂತು. ಇಲ್ಲಿ ನೋಡಿ, ಚೂಡ ಹಂಗೈತ್ ನೋಡಿ ಅಡ್ಗ್ಯಾಡ್ಸೋದು. ಏನು ಮಾಡೋದು ಹೇಳಿ ಹಿಂಗೆ? ಅತ್ತೆ ಮಾತ ಕೇಳಲ್ಲ. ನಾ ಅಲ್ಲಿ ಹೋಗಿದ್ದೇನಿ, ಬೆನ್ನ ಹತ್ತಿ ಒಬ್ರ ಮೆಟ್ಲ ಇಳಿದು ಬಂದಾರು. ನಮ್ಮ ಅತ್ಯ ನಮ್ಮ ಅತ್ತೆ ಅನ್ಕ ಅಂತ ನಾವು ಚಿಂತೆ ಮಾಡಿದ್ರೆ ನಮ್ಮ ಅತ್ತೆ ಇಳಿದು ಬಂದ ನಮ್ಮ ಕಡೆ ಎಲ್ಲ ಬಂದಾರ ನೋಡಿ. ಮೊದ್ಲ ಕಣ್ಣಿಗೆ ಕಾಣಿಸಲ್ಲ, ಜೋಲೆ ಹೋಗ್ತಾವ. ಯಾವ ರೀತಿ ಮಾಡೋದು ನಮ್ಗೆ ಗೊತ್ತಾಗ್ವಾತು. ಬಿದ್ದು ಏನಾದರೂ ಮಾಡ್ಕೊಂಡ್ರಂದ್ರೆ ಪಾಪ, ಏನು ಮಾಡೋದು ಹೇಳಿ ನೋಡೋಣ. ಇಲ್ಲಿ ನೋಡಿ, ಊಟಕ್ಕೆ ಕೂತ್ರು ನೋಡಿ. ನೋಡಿ, ಅನ್ನ ಮಾಡ್ಲಿಕ್ಕೆ ಇಟ್ಟೆ ಇಟ್ಟೆ. ಈಗ ಕುಕ್ಕರ್ ಪಟ್ನ. ನಮ್ಮ ಮನೆಯವ್ರ ಅಣ್ಣನ ಮಗ ಬರ್ತಾ ಇದ್ದಾನಂತ. ಸ್ವಲ್ಪ ಕೆಲಸ ಅದ, ಒಂದು ಎಲೆಕ್ಟ್ರಿಷಿಯನ್ದು ಎಲ್ಲ ಸ್ವಲ್ಪ ಕೆಲಸ ಮಾಡ್ಕೊಳ್ಳೋದದ ನಾವು. ಮತ್ತೇನೋ ಸಾರು ಮಾಡ್ತೀನಿ ಆಮೇಲೆ. ಬೆಳಿಗ್ಗೆ ಹೀರೆಕಾಯಿ ಮಾಡೈತಿ. ಹೀರೆಕಾಯಿ ಒಳಗಿನ ಬ್ಯಾಳಿ ಸ್ವಲ್ಪ ಸ್ವಲ್ಪ ಕುದ್ದಿಲ್ಲ, ಭಾಳ ಭಾಳ ಅವ್ರಿಗೆ ತಿನ್ನುವಂಗಾಗಿಲ್ಲ. ಅದಕ್ಕೆ ಕೆನಿ ಮತ್ತು ಅನ್ನ ಕೊಟ್ಟಿದ್ದೀನಿ. ಈಗ ರಸ ಸ್ವಲ್ಪ ಕೊಟ್ಟೆ ಅಂದ್ರೆ ರಸ ತಿಂತಾರೆ ಅದ್ರ ಜೊತೆ. ಶಿದಾನೆ ದೊಡ್ಕ.
दोडका.
ಹಾಂ.
आता काय?
ಬಸ್ ಅದೇ.
ಹಾಸಿಗೆ ರೆಡಿ ಆಯಿತು. ಟೈಮ್ 12:30 ಆಗೈತಿ. ಇಲ್ಲಿ ನೋಡಿ, ಜಾನ ಸೊಸೆಗಳು ಹಿಂಗೆ ಐಡಿಯಾ ಮಾಡೋದು. ಈಗ ಅದು ಬರಲಿಲ್ಲ, ಮತ್ತು ಸಾರು ನಾವು ಮಾಡಿರಲಿಲ್ಲ ಇನ್ನೂ, ಮತ್ತು ತಿಂತಾರೇನೋ ಅಂತ ಅಂದ್ಕೊಂಡೆ. ಮತ್ತು ತೆಗೆದಿಟ್ಟಾರ ಸೈಡಕ್ಕೆ. ಮತ್ತೀಗ ಕೆನಿ ಮತ್ತು ಹಾಲು ತಿನ್ನತ್ತಾರ ನೋಡಿ. ಜಾಸ್ತಿ ಕೆನಿ ಹಾಕಿದ್ದೀನಿ ಮತ್ತು ಅನ್ನ ಮೆತ್ತಗೆ ಅನ್ನ ಕೊಟ್ಟಿದ್ದೀನಿ, ತಿನ್ನತ್ತಾರ ನೋಡಿ. ಹಿಂಗೆ ಮಾಡಿ ಸಮಾಧಾನ ಮಾಡೋದು ಇವರಿಗೆ. ನಮ್ಮ ಕೈಯಾಗ ಇರ್ತದೆ ಎಲ್ಲ, ಯಾವ ರೀತಿ ಇವ್ರ ಸಮಾಧಾನ ಯಾವ ರೀತಿ ಇರ್ತಾರಂತ ನಾವು ತಿಳ್ಕೊಳ್ಳೋದು. ನಾವೇನು ಮಾಡೋನು ಈಗ ಒಂದ ನಮಗೆಲ್ಲರಿಗೂ ನಾವೆಲ್ಲರೂ ಕಲಿಯೋದು ಒಂದ ಏನದ ಅಂದ್ರೆ, ಇಷ್ಟು ದಿನ ಸಹನ್ ಮಾಡ್ಕೊಂಬಂದಿದ್ದೀವಿ, ಈಗ ನಾವು ಹಿಂಗೆ ಮಾಡಿರೋ ಟೈಮ್ ಬಂದೈತಿ ಅವ್ರ ಜೊತೆ. ಅದಕ್ಕೆ ಎಷ್ಟಾಗ್ತದ ಅಷ್ಟು ಶಾಂತ ಸಮಾಧಾನದಿಂದ ಅವ್ರಿಗೆ ಸಂಭಾಳಿಸೋನು. ಅತ್ತೆ ದಹಿ ನವತಿ.
सबका
ದಹಿ ನವ.
लोन नव खरं.
नव दही नव.
तसं
दही नव.
हां.
दुधाची शाही आणि भात.
दुधाची शाही दही एवढं कसं झाले म्हणा.
होय, त्या हे दाता हे हाताला दाताला येईना म्हणताना माझं सासूला पाप, माझं मूल जेवत नाही म्हणून माझ्या मुलाला मऊ भात आणि दूध शाही दिलो मुलाला.
बघा काय आहे. काय करायचं?
ಈ ಶಾಂಭವಿ ಎಫ್ರಾನ್ ತಳದ್ ಹಾಕ್ಯಾಳ ಸುಜಾತ. ಮತ್ತೆ ಅಜ್ಜಿ ಸಾಡಿನೂ ಒಣಗಿತಂದ್ರೆ ತೊಗೊಂಡು ಹೋಗ್ಬಿಡೋಣ ಒಳಗಡೆ. ಇಲ್ಲಿ ನೋಡಿ, ಅತ್ತೆ ಸಾಡಿ ಒಣಗೈತಿ, ಒಂದು ಸ್ವಲ್ಪ ಮೆಟ್ಲಿನ ಮೇಲೆ ಒಗಿತೀನಿ. ಹಸಿ ಐತಿ ಅಂತ ಮೊನ್ನೆ ತಂದು ಒಗೆದು ಬಿಟ್ಟಾರ ಇಲ್ಲಿ ಹೊರಗಡೆ. ಮತ್ತೇನು ಒಣಗ್ತೈತೆ ಬಿಡಂತ ಇಟ್ಟಿದ್ದೆ. ಮತ್ತು ಹಸಿ ಐತಿ ಇಲ್ಲಿ ಹೊರಗೆ ಹೋಗ್ಯಾವ ಅಂತ ಹೇಳಿ ಬಿಸ್ಲಾಗ ಒಗದಾರ. ಮೆಟ್ಲಿನ ಮೇಲೆ ಹಾಕ್ಬಿಡ್ತೀನಿ, ಅವರು ಆರಾಮಾಗಿ ಮಲ್ಕೊಳ್ಳಿ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನೋಡಿ, ದೇವ್ರ ಎಲಿ ತಿನ್ನಾತೈತಿ ಕೂತ್ಕೊಂಡ. ನೋಡಿ, ನಮ್ಮ ದೇವ್ರಿಗೆ ಎಲ್ಲ ಬೇಕು, ದೇವ್ರಿಗೆ ಎಲಿ ಬೇಕು, ಎಲ್ಲ ಏನೇನು ಬೇಕು ದೇವ್ರಿಗೆ ಬೇಕಾ ನೋಡಿ. ತಿರಿ ಮ್ಯಾಲೆ ಹಾಕ್ದೆ, ಆರಾಮ್ ಒಣಗ್ತದ, ಅವರು ಆರಾಮ್ ಮಲ್ಕೋತಾರ. ನಮ್ಮ ಅತ್ತೆ ಅಂತಾರೆ ನಂಗೆ, ನಿಂದು ಎಕ್ಸಸೈಸ್ ಇದೈತೆ ತಗೋವ, ಮ್ಯಾಲಿಂದ ಕೆಳಗೆ ಕೆಳಗಿಂದ ಮ್ಯಾಲೆ ಓಡ್ಯಾಡೋದ ಇದು ಕೈಯಾಗ ಹಿಡ್ಕೊಂಡು ಅಂತಾರೆ. ಹಂಗಾಗೈತೆ ನಂದು. ನನ್ನ ಚಿನ್ನು ಹೋಗಿದಾರೆ ನೋಡಿ ಕೆಲಸ ಕೆಲಸ ಅಂತ. ಮನ್ಯಾಗ ಸುಟಿ ಇದ್ರು ನನ್ನ ಜೊತೆ ಮನ್ಯಾಗ ಇರಲ್ಲ. ನೀವಾದ್ರೂ ನನ್ನ ಚಿನ್ನು ಹೇಳ್ರಿ, ನಿಮ್ಗೆ ಬಿಟ್ಟು ಇರೋದಿಲ್ಲ, ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಸರ್, ಅವ್ರ ಜೊತೆ ಇರ್ತಾ ಇರಂತ ಹೇಳ್ರಿ. ಇಲ್ಲಿ ನೋಡಿ, ಮತ್ತೆ ಸಾಡಿ ನೋಡಕ್ಕೆ ಹೋಗ್ಯಾರ ನೋಡಿ. ಇಲ್ಲಿ ನೋಡಿ, ತಂದಿಟ್ಟಿದ್ದೀನಿ. ಈಗ ಮತ್ತೆ ಮಲ್ಕೊಳ್ಳೋದು ಬಿಟ್ಟು ಈಗ ಮತ್ತೆ ಹೋಗ್ಯಾರ ನೋಡಿ. ಅವುಗಳು ಹಿಂಗೆಲ್ಲ ಹೊಗಳ್ತಾರೆ. ನಮ್ಮ ಮನೆಯವರು ಸ್ವಲ್ಪ ಇಷ್ಟ ಆಗೋದಿಲ್ಲ ಪಾಪ ಇದೆಲ್ಲ. ಮತ್ತು ನಮ್ಮ ಮನೆಯವ್ರಿಗೆ ಇಷ್ಟನೂ ಆಗೋದಿಲ್ಲ. ಮತ್ತು ನಮ್ಮ ಮನೆಯವ್ರು ಅಂತಾರೆ, ಇದೆಲ್ಲ ತೊಳಿತಾ ಇರ್ನಿ ಅಂತಾರೆ. ಆಯ್ತು ತಗೋರಪ್ಪ ಅಂತೀನಿ. ನೋಡಿ, ಅನ್ನ ರೆಡಿ ಆಯ್ತು ನಂದು. ಬರೀ ಗ್ಲಾಸ್ ಇಡೋಣ. ನೀರಿನ ಗ್ಲಾಸ್ ಕುಡಿಯಾಕ ಕೂತಾಗ ಗ್ಲಾಸೇ ಇರಲ್ಲ. ಬೆಳಿಗ್ಗೆ ಒಂದು ರೌಂಡ್ ಹಾಕಿದ್ದು ಒಂದು ಪೂರ್ತಿ ಗ್ಲಾಸ್ ಇದ್ರೊಳಗೆ. ಮತ್ತು ಈಗ ಮುಗ್ದವ, ಖಾಲಿ ಆಗೈತಿ. ಮತ್ತೆಲ್ಲ ಗ್ಲಾಸ್ಗಳು ಹಾಕಿಡೋನು. ಮತ್ತು ಯಾರಾದರೂ ಬಂದ್ರಂದ್ರೆ ಒಳಗೆ ಓಡೋದಾಗ್ತದೆ. ಇಲ್ಲಿಂದ ಇಲ್ಲೇ ನೀರೆಲ್ಲರಿಗೂ ಕೊಡ್ಬೋದು. ಜಗ್ಗಂತೂ ತುಂಬಿಟ್ಟೆ, ನೀರು ಇಟ್ಟಿದ್ದೀನಿ. ಮತ್ತು ಸಾರು ಸ್ವಲ್ಪ ಮಾಡ್ಕೊತೀನಿ ಸ್ವಲ್ಪ ಆಮೇಲೆ ಪಟಕ್ನ ಎದ್ದು. ನೋಡಿ, ಹಿಂಗೆ ಮಲ್ಕೊಳ ಅಂತ ರೆಸ್ಟ್ ಮಾಡೋಣ ಬಂದೆ. ಅಪ್ಪು ಬಂದಾನೇನು, ಇವ್ರು ಮಲ್ಕೋತಿಲ್ಲಿ. ಈ ಕಡೆ ಯಾರು ಬಂದರು?
ಬರ್ರಿ ಬರ್ರಿ ಮಾಮಾರಿ. ಈ ಕಡೆನೂ ಬಂದ್ರು, ಈ ಕಡೆನೂ ಅಂಕಲ್ ಬರ್ತಾ ಇದಾರೆ, ಈ ಕಡೆ ಶರಣ್ ಬರ್ತಾ ಇದ್ದಾನೆ. ಭಾರಿ ಅದಪ್ಪ. ಬರ್ರಿ ಬರ್ರಿ. ಸರ ನಮ್ಮ ಡಾಕ್ಟರ್ ಬಾ. बरे तो झोपला आत्ता हे जस्ट. हां, ओके मम्मा. आणलासा टोपी आणि दाढी तन का करून घेण्याचा? ಯಾಕ್ರಿ ಮಾಮಾರಿ?
शनिवार म्हणता करून उठलो नाही, कल करायला टाइम मिळाला नाही.
ಯಾಕ್ರಿ ಮಾಮಾರಿ, ನೀವೇನ್ ರಿಟೈರ್ಮೆಂಟ್ ಆದ್ಮೇಲೆ ನೋಡ್ರಿಪ್ಪ, ಹಿಂಗೆ ನಮಗೆ ಇಷ್ಟ ಆಗಲ್ಲ. ನಮ್ಮ ಮಾಮಾರಿ ಯಾವಾಗಲೂ ಫ್ರೆಶ್ ಇರಬೇಕು, ನೀಟಾಗಿ.
ಇರ್ತೀನಿ, ನನಗೆ ಅದು ಆಸೆ ಅನ್ಸ್ತದ. ಇನ್ನು ನಾಳೆ ಸಂಜೆ ಮಾಡ್ತೀನಿ.
ಆಯ್ತು ರೀ ಮಾಮಾರಿ, ಓಕೆ ರೀ ಮಾಮಾರಿ. ನೋಡಿ, ಶೂಸು ತೊಗೊಂಬಂದಿದ್ದಾರೆ, ಮತ್ತೆ ಎಲ್ಲ ಟೋಪಿ ತೊಗೊಂಡೋಗಿದ್ರಿ ಮಾಮಾರಿ, ಅದು ತೊಗೊಂಬಂದಿದ್ದಾರೆ. ಹಿಂಗಿರ್ತದ ನೋಡಿ ಒಬ್ರಿಗೊಬ್ರೆ ಸಹೋದರಿಗಳು ಅಂದ್ರೆ. ಬ್ರೆಡ್ ತೊಗೊಂಬಂದಿದ್ದಾರೆ ನಮ್ಮ ಮಾಮ. ನಮಗಂತೂ ಚಾನ್ಸ ಚಾನ್ಸ ಬ್ರೆಡ್ ಆಮ್ಲೆಟ್ ಮಾಡ್ಕೊಂತಿರ್ತೇವೆ ನಾವಂತೂ. ಒಂದು ಸ್ವಲ್ಪ ಚೇಂಜ್ ಆಗ್ತೈತೆ ನಮಗೂ, ಚಪಾತಿ ಮಾಡೋದು ಒಂದು ಕಮ್ಮಿ ಆಗ್ತದೆ ಕೆಲಸ.
ತಗುವಂತ ಕೆಪಾಸಿಟಿ ಇಲ್ವಾ ಏನೋ?
ಅಯ್ಯೋ ಮಾಮಾರಿ, ಹಂಗೆ ಮಾತಾಡಕ್ ಹೋಗ್ಬೇಡ್ರಿ ನೀವ. ಇದ್ರೊಳಗೆ ಎಷ್ಟು ಪ್ರೀತಿ ಇರ್ತದ ಗೊತ್ತದ ನಿಮ್ಗೆ? ಹಾ, ದೊಡ್ಡದು ಸಣ್ಣದು ಹಂಗೇನೂ ಇರಲ್ಲ, ಪ್ರೀತಿಲೇ ಬರ್ತಿರಲ್ಲ, ಅದು ದೊಡ್ಡದಿರ್ತದ. ಅವನ್ನೇ ಕಳಿಸ್ಕೊಟ್ಟಾಳ್ರಿ ಅದು ಹೈದ್ರಾಬಾದಿಂದ ಸ್ವೀಟ, ಮತ್ತು ಇದು ನಮಗೆ ಕಳಿಸ್ಕೊಟ್ರ ಅಲ್ಲಿಂದ ಮಾಡ್ಕೊಂಡೆ ಹೈದ್ರಾಬಾದ್ ಅಲ್ಲಿ ನಿಂತು ಮಾಡಿದ್ದು ವಿಡಿಯೋ ಅದು ಮಾಡ್ಕೊಂಬಂದಾಳ್ರಿ ಎಲ್ಲ. ಬಾಬಾನವ್ರ ಮಗಳದ ಅಲ್ರಿ, ಡಾಕ್ಟರ್ ಲಾವಣ್ಯ.
ಅದ. ಡಾಕ್ಟರ್.
ಹಾಂ, ಅವ್ರು ಮಾಡಿ ಕಳ್ಸಿದಾಳ್ರಿ.
ಚಲೋ.
ಇಲ್ಲಿ ನೋಡಿ, ಅವರು ಲಾವಣ್ಯ ಏನು ಮಾಡಿ ಕಳ್ಸಿದಾಳೆ ನೋಡಿ ಇಲ್ಲಿ. ಅಲ್ಲಿ ಅವ್ರ ನಮಗೆ ಸಂಗು ಮತ್ತು ಸುರೇಶ್ ಅಂತ ಬರೆಯೋದು ಸಹಿತ ಅವಳು ಅಲ್ಲಿ ವಿಡಿಯೋ ಮಾಡ್ಕೊಂಡು ನಮಗೆ ಕಳ್ಸಿಕೊಟ್ಟಿದ ಆ ವಿಡಿಯೋ. ಏನಮ್ಮ ನಿಂಗೆ ಈ ರೀತಿ ಮಾಡ್ಬೇಕಂತ ಹಿಂಗೆ ಯೋಚನೆ ಬಂತು, ನಮಗೆ ಭಾಳ ಖುಷಿ ಆಯಿತು. ನಮ್ಮ ಆಶೀರ್ವಾದ ಸದಾ ನಿನ್ನ ಮೇಲೆ ಇರ್ತೈತಿ ಯಾವಾಗಲೂ. ನಾ ಚೂಡ ಮಾಡಿದೆ, ಚಲೋ ಆಯ್ತಲ್ಲ, ನಾ ಹೇಳ್ತಾ ಇದ್ದೆ ನಿಮಗೆ. ಚೆನ್ನಾಗಿ ಬೇಳೆ ಸಾರು ಮಾಡಿದೆ, ಅನ್ನ ರೆಡಿ ಅದ. ಮತ್ತು ಮಾಮಾರಿಗೆ ಏನೋ ಪೇಪರ್ ಪೆನ್ ಬೇಕಂತ ಕೊಡ್ತೀನಿ ನೋಡಿ. ಅಪ್ಪು ಎಕ್ಸಾಮ್ ಅದ, ನಂದು ಅಭ್ಯಾಸ ಐತಿ, ನಂದು ಓದೋದೈತಿ ಅಂತ ಹೇಳಿದಾನ. ಮತ್ತು ಅವರ ಅಂಕಲ್ ಬಂದಾರ, ಅರ್ಜುನ್ ಅಂಕಲ್. ಅವ್ರ ಏನೋ ಫೋಟೋ ಇದಾವಂತ ಮ್ಯಾಲ ಹೋಗಿದಾರ, ನೋಡು ನಡೀರಿ.
ನಮ್ಮ ಶರಣ್ ಕುಮಾರ್ ನನಗೆ ಫೋಟೋ ತೆಗೆದು ಕೊಡ್ತಾ ಇದ್ದಾನೆ.
ಮಾಡ್ಕೊಡ್ತಾ ಇದ್ದಾನ್ರಿ. ಅಯ್ಯೇ, ಏನು ಭಾರಿ ಬಂದಿತ್ಲ ಫೋಟೋ.
ಫೋಟೋ ಅದ.
ಪೂರ ಸೋಡಾನೆ.
Family photo.
ಹಾಂ, ಅಕ್ಕಂದ ಮಾಮಾರ್ದ ಇಲ್ರಿ, ಚೆನ್ನಾಗೈತ್ಲ ಇದು. ಅಕ್ಕ ಹಸಿರು ಸಾಡಿ ಹಾಕೊಂಡು ಚಂದ ಕಾಣಿಸತೈತೆ ಫೋಟೋ.
ನೀವು ಬಿಡ್ತೇನೆ ನೋಡಿ.
ಹಾಂ, ಆಯ್ತು ರೀ. ಫೋಟೋ ಪ್ರಿಂಟ್ ಮಾಡೋದು ಅದ, ಜೆರಾಕ್ಸ್ ಮಷೀನ್ ಇದೆ. ಇದ್ರೊಳಗೆ ಈಗ ರೆಡಿ ಮಾಡಿ ಇದೆಲ್ಲ ಫೋಟೋ ರೆಡಿ ಮಾಡಿ ಕೊಡವ ಈಗ.
ನೋಡಿ, ಚಿನ್ನು 2 ಗಂಟೆ ಆಗೈತಿ. ಊಟಕ್ಕೆ ಯಾವಾಗ ಬರ್ತಾರೆ ನೋಡಿ. ಈಗ ಫೋನ್ ಮಾಡೋಣ ಅವ್ರಿಗೆ. ಅಪ್ಪ ಫೋನ್ ಮಾಡಿದ್ದೇನ? ಹಾಂ, ಅಪ್ಪ ಲೈಟ್ ಹಚ್ಚು ಸ್ವಲ್ಪ. ಅಯ್ಯೇ.
ಮಸ್ತ್ ಅಲ್ಲ.
ಮಸ್ತ್ ಬಂದೈತ್ಲ ಕ್ಲಿಯರ್ ಮತ್ತು ಚಂದ ಚಲೋ ಆಗೈತೆ ನೋಡಿ ಪ್ರಿಂಟ್. ಅಂದ್ರೆ ಇಷ್ಟು ಫೋಟೋ ಹಿಡಿಸ್ತಾವೆ ನೀ ಒಂದು ಇದು.
25 ಫೋಟೋ ಅದಾವ ಇದ್ರಾಗ.
ಹಾಂ, ಆಯ್ತಲ್ಲ, ಚಲೋ ಆಯ್ತಲ್ಲ.
ನಮಗೆ ಅದಕ್ಕೂ ಜೋಡಿ ಫೋಟೋ ಬೇಕಪ್ಪ ನಮಗಂತಂದ್ರೆ ಕೊಡಕ್ಕೆ ಅನುಕೂಲ.
ಹಾಂ ಹಾಂ, ಇದು ಕೊಡಕ್ಕೆ ಬರ್ತದ ಚಂದನು, ಫೋಟೋನು ಚಂದ ಬಂದೈತೆ ಅವ್ರು. ನೋಡಿ, ಅರ್ಜುನ್ ಊಟ ಮಾಡಂತ ಇದ್ದೀನಿ, ನಾನು ಊಟ ಮಾಡ್ತೀನಿ ಈಗ. ನೋಡಿ, ಚಿನ್ನು ಬಂದ ಬಿಟ್ರು ನೋಡಿ. ರೀ, ಹಶುವಾಗಿಲ್ಲ?
ಸರಿ.
ಹಾಂ, ಬರೀ ಊಟ ಮಾಡುವ ಮಾಮಾರ ಅದ ಪಾಪ. ನಿಮ್ಮ ದಾರಿಗಾದ ಈಗ ಊಟ ಮಾಡಿದ್ರು ಅವ್ರು.
ಹ್ಞೂ.
ನಾನು ಮಾಡೋಣ ಅಂತಲೇ ನಿಮ್ಮ ಜೊತೆ ಮಾಡ್ತೀನಿ ಅನ್ನತ್ತಿದ್ರು ಅವ್ರು. ಮತ್ತೆಲ್ಲ ಪಲ್ಯ ಅದು ಎಲ್ಲ ತಗೊಂಬಂದಿದ್ದೀರಾ?
ಖಾಲಿ ಖಾಲಿ ಆಗ್ತದೆ.
ಚಲೋ. ಹಾಂ, ನೀನು ಅತ್ತೆ ಚಾಲೂ ಮಾಡಿದ್ರು, ಇವತ್ತು ಸುಜಾತ ಚಾಲೂ ಮಾಡ್ಯಾಳ.
ಈಗ ಚಾಲು ಮಾಡಿದ್ರು.
ಹ್ಞೂ.
ಈಗ ಚಾಲು ಮಾಡಿದ್ರು.
ಇಲ್ಲ, ಅಲ್ಲಿ ಒಳಗೆ ಬಾತ್ರೂಮ್ ಚಾಲೂ ಮಾಡಿದ್ರು.
ಇದು ನೋಡಿ.
ಹ್ಞೂ.
ಈಗ ಬಂದ.
ಅದೇ ಹೌದಲ್ಲ, ಆಯಿತು ಬರ್ರಿ. ಮಲ್ಕೊಳ್ಳೋದು ಬಿಟ್ಟ ಎಲ್ಲ ಬಟ್ಟೆ ಎಲ್ಲ ತಕೊಂಡು ಒಣ ತಕ್ಕೋತ ಹೊಂಟ್ರು ನೋಡಿ. ಹಾಂ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ನಾನಾಗಿ ನಮ್ಮ ನಂದು ಇರಬೇಕಲ್ಲ.
ಚಿನ್ನು ಎಷ್ಟೊಂದು ಕಾಯಿ ಪಲ್ಯ ತೊಗೊಂಬಂದಾರ, ಎಲ್ಲ ತೆಗೆದಿಡ್ಬೇಕು ಈಗ. ಆಮೇಲೆ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ಭಾಳ ಸಾಮಾನು ತಂದಿಲ್ಲ, ಏನೇನಿದೆ?
ಒಂದು ಬಂಡಲ್ ವೈರ್, ಒಂದು ಇನ್ವರ್ಟರ್, ಆಮೇಲೆ ಸೆಟ್ ಟಾಪ್ ಬಾಕ್ಸ್, ಆಮೇಲೆ ಹಾರ್ಡ್ ಡಿಸ್ಕ್, ಇದು Hero stand.
ಹ್ಞೂ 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 ಹ್ಞೂ. ಇದು ದೊಡ್ಡ ಪ್ರಮಾಣ ಐತೆ. ಹ್ಞೂ, ಖರ್ಚು ದೊಡ್ಡ ಪ್ರಮಾಣ ಐತಿ ಇದ್ರದ್ದು.
ಹ್ಞೂ. 20,000.
ನೀವು ರೆಸ್ಟ್ ಮಾಡ್ತಾ ಇದ್ದಾರೆ, ನಾನು ಸ್ವಲ್ಪ ರೆಸ್ಟ್ ಮಾಡ್ತೀನಿ ಈಗ. ದಿನಾಲು ಒಬ್ಬಾಕೆ ರೆಸ್ಟ್ ಮಾಡ್ತೇನೆ, ಇವತ್ತು ಸುಟಿ ಅದ. 4:30 ಬಂದದ. ಹಂಗ ಸ್ವಲ್ಪ ನಿದ್ದೆ ಆಯಿತು. ರೆಸ್ಟ್ ಏನ ಹಂಗೇನು ಭಾಳ ನಿದ್ದೆನ ಹಾಕ್ಲಿಲ್ಲ, ಏನಿಲ್ಲ. ಸಮ್ಮನ್ ಫೋನ್ ಬಂತು, ಮತ್ತು ಇವ್ರ ಫೋನ್ ಬಂತು, ಹಂಗೆ ಆಫೀಸ್ನಿಂದ ಫೋನ್ ಬಂತು. ಹಿಂಗೆ ಮಾಡ್ಕೋತ ಮಾಡ್ಕೊಂಡು ನಿದ್ದೆನೇ ಸರಿ ಆಗಲಿಲ್ಲ. ರಾತ್ರಿ ಮಾಡ್ಕೊಳ್ಳೋಣ ಬೇಗ. ಮತ್ತು ಚಿನ್ನು ಸ್ವಲ್ಪ ರೆಸ್ಟ್ ಮಾಡಿ ಹಂಗೆ ಮೊಬೈಲ್ ತೊಗೊಂಡು ನೋಡ್ಕೊ ಕೂತಾರ. ನಾನು ಅರ್ಜುನ್ ಮಾಮಾರ್ನು ಸ್ವಲ್ಪ ರೆಸ್ಟ್ ಮಾಡಿ ಎದ್ದಾರ ಈಗ. ಅತ್ತೆನೂ ಎದ್ರು. ನೋಡೋಣ ಈಗ ಚಹಾ ಬ್ರೆಡ್ಡು ಎಲ್ಲ ಮಾಡ್ಕೊಡೋನು. ಮಾಮ झोपू लागल तर.
ಹ್ಮ್.
तुम्ही पण हेच बघतासा?
ಹಾ.
तुम्ही पण पेन्शनचं केवढं झालं? आमचं पप्पा पण सेम मामा.
काय ते एक अलग होती बाबा.
हां. हे नुसता तेच उठल्या बसल्या उठल्या बस. ಇಲ್ಲಿ ನೋಡಿ, ನಮ್ಮ ಮಾಮಾರ್ ಬ್ರೆಡ್ ತೊಗೊಂಬಂದಾರ. ಪಾಪ ಪೆನ್ಷನ್ ಇಲ್ಲ ಏನಿಲ್ಲ, ರಿಟೈರ್ಮೆಂಟ್ ಆಗೈತಿ. ನನ್ನ ಕಡೆಯಿಂದ ಇಷ್ಟ ಆಗ್ತೈತ್ವಾ ಅನ್ನತ್ತಾರ. ಎಷ್ಟು ಬೇಜಾರಾಯ್ತು ಹಿಂಗಂದ್ಮೇಲೆ, ಎಷ್ಟು ಮನ್ಸಿಗೆ ನೋವಾಗ್ತದೆ ಗೊತ್ತಾ? ಪಾಪ ಎಲ್ಲ ಮಾಡ್ಬೇಕಂತಾರೆ ಖರೆ, ಅವ್ರಿಗೂ ಅನುಕೂಲ ಆಗಬೇಕಲ್ಲ ಎಲ್ಲ. ಅವ್ರ ಪರಿಸ್ಥಿತಿ, ಮನೆ ಎಲ್ಲ ನಡ್ಸೋದು ಮಾಡೋದು ಎಷ್ಟೊಂದು ಕಷ್ಟ ಇದೆ. ಮಾಮಾರ ಹಂಗಂದ್ಮೇಲೆ ನನ್ನ ಮನ್ಸಿಗೆ ಬ್ರೆಡ್ ನೋಡಿದ್ಮೇಲೆ ಎಷ್ಟು ಬೇಜಾರಾಯ್ತು ನೋಡಿ. ಇನ್ನು ಪ್ರೀತಿ ಅಂದರೆ ಹಿಂಗೆ ಇರ್ತದೆ ನೋಡಿ. ನಿನ್ನೆ ಬಾಬುವನ್ನ ಬಂದು ತಿನ್ಸಿದ್ರು, ಇವತ್ತು ನಮ್ಮ ಮಾಮಾರು ಬಂದು ತಿನ್ಸಿದ್ರು.
एक घे, एक घे, एकच घे, एकच घे.
ಎಷ್ಟು ಬಿಸಿ.
लय बाबा, चांगलं रे बा. दे. जा. चांगलं आहे.
ಮಾಮಾರಿ ದಿನಾಲ ಹಾಕೊಳ, ದಿನಾಲು ಹಾಕೋರಿ ನೀವು ಮನ್ಯಾಗ.
ಮನೆ ಹಾಕೊಳ್ಳೋದು.
ಮತ್ ಕೊಡ್ ಹಾಕೋರಿ, ಮತ್ ನಿಮಗ್ ಮತ್ ಕೊಡ್ತಾರ.
ಇಂಥದ ಹಾಕೋತನಲ್ಲ.
ಓಕೆ ಮಾಮ, ಆರಾಮ್ ರಾವ. Okay, bye.
ಪರವಾಗಿಲ್ಲ. ಪರಮಾತ್ಮ. ಬಾಯ್.
ಓಕೆ. ಇಲ್ಲಿ ನೋಡಿ, ಅತ್ತೆ ಚೌಳಿಕಾಯಿ ಕೊಟ್ಟೇನು ಕ್ಲೀನ್ ಮಾಡಾಕ. ಕುತ್ಕೊಂಡು ಚೌಳಿಕಾಯಿ ಕ್ಲೀನ್ ಮಾಡ್ತಾರೆ. ಇಂಥ ಕೆಲಸ ಅಂದ್ರೆ ನಮ್ಮ ಅತ್ತೆಗೆ ಭಾಳ ಅಂದ್ರೆ ಭಾಳ ಹುರುಪು ನೋಡಿ. ಅಷ್ಟೊಂದು ಅಭ್ಯಾಸ ಮಾಡತ್ತಿ. ಹ್ಞೂ ಮಾಕೀಶಿಗವ ನಿಮ್ಮ ಮುಖ ಶಪ್ಪಾಗ ಮಾಡ್ದ. ಹಾಂ, ಬಾ ಬಾ ಒಳಗಡೆ. ಬೆಳಗಿನಿಂದ ಲೈಬ್ರರಿ ಒಳಗೆ ಹೋಗ್ಕೋತಿ. ಹ್ಞೂ, ಬಾ, ಊಟ ಮಾಡು.
ಅಜ್ಜಿ.
बाई आला का बरं?
ಹಾ ಅಜ್ಜಿ.
ಫೇವ್ರೇಟ್ ಮತ್ತು ಇದು ಮತ್ತು ಚೌಳಿಕಾಯಿ ಸಾಯಂಕಾಲ ಊಟಕ್ಕೆ. ಅದ ಹ್ಮ್. ಹೌದಾ? ಅದ ಕಾಲಿಂಗ್ ಬೆಲ್ ಆವಾಜ್ ಬರ್ಲಿ, ದೊಡ್ಡ ಆವಾಜ್ ಬಂತು. ಅಜ್ಜಿ ಸಲುವಾಗಿ ಬೆಲ್ ಒಂದ್ ಬಂದ್ ಮಾಡಿದೀವಿ. ಬರ್ರಿ ಬರ್ರಿ, ಒಳಗಡೆ ನಡೀರಿ. ಚೌಳಿಕಾಯಿ ಕ್ಲೀನ್ ಮಾಡತ್ತಾರ ಈಗ. ಹಾ. ನೋಡಿ, ಇರುವಕ್ಕ ಮನೆಗೆ ಬಂದಾರ. ಅಪ್ಪು BP check ಮಾಡ್ತಾ ಇದ್ದಾನ. ಮತ್ತೆ ಅಜ್ಜಿಗೆ ಇನ್ನೂ ಹೇಳಿಲ್ಲ. ಅಜ್ಜಿ ಚೌಳಿಕಾಯಿ ಕ್ಲೀನ್ ಮಾಡೋದ್ರ ಮತ್ತೆ ಇರುವಾಗೆಲ್ಲ ಈ ಚೌಳಿಕಾಯಿನ ಹಚ್ಚಿ ಬಿಡವ್ರ ಅವ್ರೆಲ್ಲ ಸುಂಕ. ಹೇಳೋಣ ಆಮೇಲೆ, ನೀವು ಮಾಡ್ರಿ ಅಷ್ಟು ತನಕ. ಶಂಭು, ಏನಮ್ಮ? ಹ್ಞೂ, ಆಯ್ತಾ ತಿನ್ನೋದು? ತಿನ್ನಮ್ಮ, ತಿನ್, ಕಚ್ ಕಚ್ ತಿನ್ನು.
ಮೊದಲು ಸ್ವಲ್ಪ ಈಗ ಕರೆಕ್ಟ್ ಆಯ್ತು.
ಅದ ಅಜ್ಜಿ ಅದಾನತ್ತಾರ್ರಿ ವಜನ್. ಅತ್ಯ ಇರು ಅಕ್ಕ ಅಲ್ಲೇದ್ವಾ ಇರವಕ್ಕ झालं ಇಲ್ಲೇ
ಏನ್ ಕೆಲಸ ಹಚ್ಚಾರ್ರಿ ಸೊಸಿ ನಿಮಗ? ಅಜ್ಜಿ ಕೆಲಸ.
ಚೌಳಿಕಾಯಿ ಚೌಳಿಕಾಯಿ ಹಚ್ತಾರ, ಚೌಳಿಕಾಯಿ ಹಚ್ತಾರ, ಹಚ್ಚೇ ಬಿಡ್ತಾರ.
ಕೆಲಸ ಹಚ್ಚಾರ ನಿಮಗ? ಕೆಲಸ ಹಚ್ಚಾರ.
ಈಗ ತಗೊಂಬಂದ ಕುತ್ಕೊಂಡು ಜೀವನ್ ಸ್ವಲ್ಪ ಎತ್ತದ್ ಕೊಡ್ರದು.
ಸ್ವಲ್ಪ ಅವ್ರಿಗೂ ಹೆಲ್ಪ್.
ತಗೊಂಡ್ ಕಸಂದ ಹಸನ್ ಮಾಡ್ಕೊತ ಕೂತಿದನ್ನ.
ಈ ವಯಸ್ಸು.
ಇಲ್ಲಿ ನೋಡಿ, ಈ ಟೈಮ್ 8 ಗಂಟೆ ಆಗ್ಲಿಕ್ಕೆ ಬಂದದ. ಚೌಳಿಕಾಯಿ ಪಲ್ಯ ಅದು ಮಾಡ್ತೇನೆ ನಾನು. ಇರೋ ಅಕ್ಕನು ಈಗ ಹೋದ್ರು. ಇನ್ನು ಎಲ್ಲ ಹೇರ್ ಡ್ರೈ ಮಾಡ್ಕೊಳ್ಳೋದು, ತಲೆ ಸ್ನಾನ ಮಾಡ್ಕೊಳತ್ತಾರ. ಚೌಳಿಕಾಯಿ ಪಲ್ಯ ಮಾಡ್ತೀನಿ, ಅತ್ತೆ ಊಟ ಕೊಡೋದದ. ಮತ್ತು ಸ್ವಲ್ಪ ಕೆಲಸಗಳದಾವ, ಕೆಲಸಗಳು. ನೋಡಿ, ಅಜ್ಜಿಗೆ ಚೌಳಿಕಾಯಿ ಪಲ್ಯ ಕೊಟ್ಟೇನಿ, ಅವ್ರು ಮಾಡ್ಯಾರ ಕ್ಲೀನ, ತಿನ್ಲಿ ಅಂತ. ನೋಡಿ, ತಿನ್ನತಾರು. ಇಲ್ಲಿ ನೋಡಿ, ಚಿನ್ನೊಂದು ಫೇವ್ರೇಟ್.
ಮತ್ತು ಸೌತಿಕಾಯಿ.
ಟೇಸ್ಟ್ ಅದು.
ಅದೇ ನೋಡಿ, ಟೈಮ್ 9 ಗಂಟೆ ಆಗ್ಲಿಕ್ಕೆ ಬಂದದ. ಚಿನ್ನು, ಊಟ ಆತ್ ಮಲ್ಕೊಂಡಿರ್ಲ, ಈಗೇನು ಇಲ್ಲೇ ಕೂತ್ ಬಿಡವ್ರ. ಅಪ್ಪು, ಶೇಂಗಾ ಭಾಳ ರುಚಿ ಅದಾವಲ್ಲ, ಟೇಸ್ಟ್ ಅದಾವ ನೋಡಿ. ಇರವಂಟಿನೂ ಭಾಳ ಖುಷಿ ಅದ ನೋಡಿ. ಬಿಪಿನೂ ನಾರ್ಮಲ್ ಐತೆ ಅನ್ನತ್ಲೆ. ಚಲೋ ಆತ್ ಪಾಪ, ಬಂದ್ಬಿಟ್ಟೆ ಹೋದ್ರ. ಊಟ ಆಯಿತು. ಮತ್ತು ಈಗ ಟೈಮ್ನು ಆಗೈತಿ, 9 ಗಂಟೆ ಆಗ್ಲಿಕ್ಕೆ ಬಂದ, 9 ಗಂಟೆ ಆಗ್ಯದ. ಮತ್ತು ಈಗ ನಾ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮತ್ತು ಎಡಿಟಿಂಗ್ ಅದು ಮಾಡೋದದ, ಭಾಳಷ್ಟು ಇನ್ನೂ ಕೆಲಸಗಳು ಅದಾವ. ನನ್ನ ಕೆಲಸನ ಮುಗಿಯಲ್ಲ, ಹಂಗೆ ಇರ್ತಾವವ. ಮತ್ತು ನೀವು ಯಾರ್ಯಾರು ಯಾರ್ಯಾರು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಯಾರ್ಯಾರು ನೀವು ಕಮೆಂಟ್ ಮಾಡೋದಿಲ್ಲ, ಎಲ್ಲರೂ ಕಮೆಂಟ್ ಮಾಡಿರಿ. ಮತ್ತು ವಿಡಿಯೋ ನೋಡಿರಿ ಸರಿಯಾಗಿ, ಪೂರ್ತಿ ಸ್ಕಿಪ್ ಮಾಡದೆ ಸರಿಯಾಗಿ ಪೂರ್ತಿ ವಿಡಿಯೋ ನೋಡಿರಿ. ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡ್ರಿಪ್ಪ. ಆಮೇಲೆ ವಿಡಿಯೋ ನೋಡಿ ಸಲುವಾಗಿ ನನ್ನ ಕಡೆಯಿಂದ ನಿಮಗೆ ಬಹಳ ಧನ್ಯವಾದ ನೋಡಿ.